ಒಂದಾನೊಂದು ಕಾಲದಲ್ಲಿ ದಕ್ಷಿಣ ಭಾರತದ ಒಂದು ದೊಡ್ಡ ರಾಜ್ಯದಲ್ಲಿ ಮಹಾರಾಜ ಧರ್ಮಸೇನ ಎಂಬ ರಾಜನಿದ್ದ. ಅವನು ಧೈರ್ಯಶಾಲಿ, ಜ್ಞಾನಿ ಮತ್ತು ಪ್ರಜಾಪ್ರೇಮಿ ರಾಜನಾಗಿದ್ದ. ಅವನ ರಾಜ್ಯದಲ್ಲಿ ಜನರು ಸಂತೋಷದಿಂದ ಬದುಕುತ್ತಿದ್ದರು. ಯಾರಿಗೂ ಹಸಿವು, ಭಯ ಅಥವಾ ಅನ್ಯಾಯ ಇರಲಿಲ್ಲ. ಒಂದು ದಿನ ರಾಜನು ಅರಮನೆ ಬಿಟ್ಟು ಗುಪ್ತವಾಗಿ ಪ್ರಜೆಯ ಬದುಕು ನೋಡುವ ನಿರ್ಧಾರ ಮಾಡಿದ. ಸರಳ ಬಟ್ಟೆ ತೊಟ್ಟು ಮಾರುಕಟ್ಟೆಗೆ ಹೋದ. ಅಲ್ಲಿ ಅವನು ಒಬ್ಬ ಬಡ ವೃದ್ಧನನ್ನು ನೋಡಿ ಕೇಳಿದ, "ತಾತ, ನಿಮ್ಮ ಜೀವನ ಹೇಗಿದೆ? ರಾಜನ ಆಡಳಿತದಲ್ಲಿ ನಿಮಗೆ ತೃಪ್ತಿ ಇದೆಯಾ?" ವೃದ್ಧನು ನಿಟ್ಟುಸಿರಿಟ್ಟು ಹೇಳಿದ, "ರಾಜನು ಒಳ್ಳೆಯವನಾಗಿದ್ದಾನೆ. ಆದರೆ ಅವನ ಸಚಿವರು ಮತ್ತು ಸೈನಿಕರು ಕೆಲವೊಮ್ಮೆ ಜನರ ಮೇಲೆ ಅತಿಯಾದ ತೆರಿಗೆ ಹಾಕುತ್ತಾರೆ. ನಾವು ಹೇಳಲು ಹೆದರುತ್ತೇವೆ." ಈ ಮಾತು ಕೇಳಿ ರಾಜನ ಹೃದಯ ಕದಲಿತು. ಮುಂದಿನ ದಿನವೇ ಅವನು ದೋಷಿಗಳಾದ ಸಚಿವರನ್ನು ಶಿಕ್ಷಿಸಿ ಪ್ರಜೆಯ ತೆರಿಗೆ ಕಡಿತ ಮಾಡಿದ. ಜನರು ಸಂತೋಷದಿಂದ "ಜಯ ಧರ್ಮಸೇನ ಮಹಾರಾಜ" ಎಂದು ಕೂಗಿದರು. ರಾಜನು ಎಲ್ಲ ಸಮಯದಲ್ಲೂ ಈ ಒಂದು ಮಾತು ನೆನಪಿಸಿಕೊಂಡ: ರಾಜನ ಮಹತ್ವ ಕಿರೀಟದಲ್ಲಲ್ಲ, ಪ್ರಜೆಯ ಹೃದಯದಲ್ಲಿದೆ. ಅದಾದ ಮೇಲೆ ಧರ್ಮಸೇನ ಮಹಾರಾಜನ ರಾಜ್ಯವು ಇನ್ನಷ್ಟು ಶಾಂತಿಯುತವಾಗಿತು ಮತ್ತು ಎಲ್ಲರೂ ಅವನನ್ನು ದೇವರಂತೆ ಪೂಜಿಸಿದರು.